ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿನ್ನೆಯ ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ಸೆಕ್ಟರ್ನ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮಗೆ ಒಳ್ಳೆ ರಿಟರ್ನ್ ಸಿಗ್ಬೋದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ಈ ವಿಡಿಯೋದಲ್ಲಿ ಇದೇ ಸೆಕ್ಟರ್ಗೆ ಸಂಬಂಧಪಟ್ಟಂತ ಹದಿನೆಂಟು ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಮೇ ಬಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಸ್ಟಾಕ್ಗಳಲ್ಲಿ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ಲಾಭ ಸಿಗ್ಬೋದು ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಹದಿನೆಂಟು ಷೇರುಗಳ ಪೋರ್ಟ್ಫೋಲಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಎಲ್ಲ ಸ್ಟಾಕ್ಗಳನ್ನು ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲಿಗೆ ನಾನು ಕ್ಲಿಯರ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ stock ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಅದರ ನಂತರ ನಿಮಗೆ ಸ್ಟಾಕ್ಗಳು ಇಷ್ಟ ಆದ್ರೆ, ಕಂಪನಿಗಳು ಚೆನ್ನಾಗಿದ್ದಾವೆ ಅನ್ಸಿದ್ರೆ, ಪೊಟೆನ್ಷಿಯಲ್ ಇದೆ ಈ ಕಂಪನಿಗಳಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ಲಿಕ್ಕೆ ಅನ್ಸಿದ್ರೆ ಅದರ ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಕವರ್ ಮಾಡಿದೆ ಅಂದ ತಕ್ಷಣ ಅಥವಾ ಲಾಸ್ಟ್ ಇಯರ್ ನಾವು ಕವರ್ ಮಾಡಿದ್ದಂತ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು, ಒಳ್ಳೆ ರಿಟರ್ನ್ ಸಿಕ್ತು ಅಂದ ತಕ್ಷಣ ಈ ವರ್ಷನೂ ಕೂಡ ಅದೇ ರೀತಿ ಇರುತ್ತೆ ಅಂತ ಖಂಡಿತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹೋದ ವರ್ಷ ತಕ್ಕ ಮಟ್ಟಿಗೆ ನಾವು ಸಕ್ಸಸ್ ಆಗಿರ್ಬೋದು, ಈ ವರ್ಷ ಯಾರಿಗ್ ಗೊತ್ತು ಫೇಲ್ಯೂರ್ ಕೂಡ ಆಗ್ಬೋದು. ಯಾಕಂದ್ರೆ ಇದು ಮಾರ್ಕೆಟ್, ಯಾವುದು ಕೂಡ ನಾವು ಅಂದ್ಕೊಂಡಂಗೆ ನಡೆಯೋದಿಲ್ಲ. ಇಲ್ಲ ನಮ್ಮ ಅದೃಷ್ಟ ಚೆನ್ನಾಗಿದ್ದು ಹೋದ ವರ್ಷಕ್ಕಿಂತ ಒಳ್ಳೆ ರಿಟರ್ನ್ಸ್ ಕೂಡ ಸಿಗಬಹುದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ, ಅದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಹಾಗೆ ನಿನ್ನೆ ವಿಡಿಯೋದಲ್ಲಿ ನಿಮಗೆ ಯಾವ ಸ್ಟಾಕ್ಗಳು ಬೆಸ್ಟ್ ಅನ್ಸುತ್ತೆ ಈ ಸೆಕ್ಟರ್ ಅಲ್ಲಿ ಅನ್ನೋದನ್ನ ಕಮೆಂಟ್ ಮಾಡಿ ಅಂತ ಕೇಳಿದ್ದೆ. ತುಂಬಾ ಜನ ತುಂಬಾ ಸ್ಟಾಕ್ಗಳನ್ನ ಹೇಳಿದಿರಿ, ಖಂಡಿತ ಎಲ್ಲಾನು ಕೂಡ ಒಳ್ಳೊಳ್ಳೆ ಸ್ಟಾಕ್ಗಳನ್ನೇ ನೀವು ತಿಳಿಸಿದ್ದೀರಿ. ಅದೇ ಲಿಸ್ಟ್ ಅಲ್ಲಿ ಫಿಲ್ಟರ್ ಮಾಡ್ಕೊಂಡು ನಾನು ಕೆಲವೊಂದು ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಅಷ್ಟೇ. ಹಾಗೆ ಇಲ್ಲಿ ಕವರ್ ಮಾಡಿಲ್ಲ ಅಂದ ತಕ್ಷಣ ಆ ಕಂಪನಿ ಸರಿ ಇಲ್ಲ ಅನ್ನುವಂಥ ನಿರ್ಧಾರಕ್ಕೆ ಖಂಡಿತ ಬರಬೇಡಿ. ಸೊ ನೀವು ಯಾವುದು ನಿಮಗೆ ಬೆಸ್ಟ್ ಅನ್ಸುತ್ತೋ ಅಂತ ಸ್ಟಾಕ್ಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿ. ಅದು ಇಲ್ಲಿ ಈ ಲಿಸ್ಟ್ ಅಲ್ಲಿ ಇರ್ಲಿ ಇಲ್ಲದೆ ಇರ್ಲಿ, ಇಲ್ಲಿಲ್ಲ ಅಂದ ತಕ್ಷಣ ಸರಿ ಇಲ್ಲ ಅಂತ ಅಂದ್ಕೋಬೇಡಿ, ಅಥವಾ ಇಲ್ಲಿದೆ ಅಂತ ಓ ಈ ಈ stock ಅಲ್ಲಿ ನಮ್ಗೆ ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ ಅಂತಾನೂ ಕೂಡ ಅಂದ್ಕೊಳ್ಬೇಡಿ. ಯಾಕಂದ್ರೆ ನಾನು ಕೂಡ ನಿಮ್ಮ ಹಾಗೆ ಒಬ್ಬ ಹ್ಯೂಮನ್ ಬೀಯಿಂಗ್, ನಾನು ಕೂಡ ಸಾಕಷ್ಟು ಸಲ ಮಾರ್ಕೆಟ್ ಅಲ್ಲಿ ಫೇಲ್ ಆಗಿದ್ದೀನಿ. ಯಾಕಂದ್ರೆ ಮನುಷ್ಯ ಅಂದಮೇಲೆ ಅಪ್ಸ್ ಅಂಡ್ ಡೌನ್ಸ್ ಕಾಮನ್. ಹಾಗಾಗಿ ಆ ರಿಸ್ಕ್ ರಿವಾರ್ಡ್ ಎಲ್ಲಾನು ಕೂಡ ಅರ್ಥ ಮಾಡ್ಕೊಂಡು ನೀವು ಕಂಪನಿಗಳನ್ನ ಸ್ಟಡಿ ಮಾಡಿ ಮುಂದುವರಿಬಹುದು. ಸೊ ಆಸ್ ಯೂಶುವಲ್ ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಲಾಸ್ಟ್ ಕ್ಯಾಲೆಂಡರ್ ದಿನದಲ್ಲಿದ್ದೀವಿ. ನಾಳೆಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುರುವಾಗ್ತದೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೋರ್ಟ್ಫೋಲಿಯೋದಲ್ಲಿ ಯಾವೆಲ್ಲ ಸ್ಟಾಕ್ಗಳಿದಾವೆ ಅನ್ನೋದನ್ನ ನೋಡ್ತಾ ಹೋಗೋಣ. ನಿನ್ನೆ ಈಗಾಗಲೇ ಸೆಕ್ಟರ್ ಗಳನ್ನ ತಿಳಿಸಿದ್ದೆ, ಅದೇ ಸೆಕ್ಟರ್ ಇಂದ ಒಂದು ಅಥವಾ ಎರಡು stock ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಬನ್ನಿ ನೋಡ್ತಾ ಹೋಗೋಣ ಒಂದೊಂದೇ stock ಗಳನ್ನ. ಮೊದಲಿಗೆ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ನಿಂದ ತಗೊಂಡಿದ್ದೀನಿ. ಅದರಲ್ಲಿ ಟಾಟಾ ಪವರ್ ತಗೊಂಡಿದ್ದೀನಿ ಮೊದಲನೇದಾಗಿ. ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ತುಂಬಾ ಕಂಪನಿಗಳಿದಾವೆ, ತುಂಬಾನೇ ಅಂತ ಹೇಳ್ಬೋದು. ಆದ್ರೆ ಎಲ್ಲಾನು ಕೂಡ ಸಣ್ಣ ಸಣ್ಣ ಕಂಪನಿಗಳು. ಸೊ ನಾವು ಜಾಸ್ತಿ ಸ್ಮಾಲ್ ಕ್ಯಾಪ್ ಕಂಪನಿಗಳನ್ನ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಡ್ಲಿಕ್ಕೆ ಆಗೋದಿಲ್ಲ. ಲಾರ್ಜ್ ಕ್ಯಾಪ್ ಕಂಪನಿಗಳು ಕೂಡ ಇರಲೇಬೇಕಾಗುತ್ತೆ. ಹಾಗಾಗಿ as a large cap company Tata Power ನ ಸೆಲೆಕ್ಟ್ ಮಾಡಿದ್ದೀನಿ. ಇದು ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ನೋಡ್ಬೋದು ನೀವು ಇಲ್ಲಿ. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಐವತ್ತಾರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಈಗಾಗಲೇ ಕೊಟ್ಟಿದೆ. ಸೊ ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಈ ರೀತಿ ರಿಟರ್ನ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗೆ ಒನ್ ಇಯರ್ ಅಲ್ಲಿ ನೋಡಬಹುದು ಎಷ್ಟು ಅಪ್ಸ್ ಅಂಡ್ ಡೌನ್ಸ್ ಇದೆ ಅಂತ ಈ stock ಅಲ್ಲಿ.
ಹನ್ನೆರಡು ಹದಿಮೂರು ಪರ್ಸೆಂಟು. ಹಾಗೆ ಇಲ್ಲಿ ನೋಡ್ಬೋದು, ಸೆಪ್ಟೆಂಬರ್ ಇಂದ ಅಕ್ಟೋಬರ್ವರೆಗೂ ಇಲ್ಲೂ ಕೂಡ ಹನ್ನೆರಡು ಹದಿಮೂರು ಪರ್ಸೆಂಟ್ ಡೌನ್ ಆಗಿತ್ತು. ಸೊ ಈ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿ ಪ್ರತಿ ಸ್ಟಾಕ್ ಅಲ್ಲಿ ಇರುತ್ತೆ. ಜೊತೆಗೆ ಈಗಾಗಲೇ ಐವತ್ತಾರು ಪರ್ಸೆಂಟ್ ಕೊಟ್ಟಿದೆ. ನಮಗೆ ಈ ವರ್ಷ ಎಷ್ಟು ಪ್ರಮಾಣದ ರಿಟರ್ನ್ ಸಿಗುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡು ನಾವು ಮುಂದೆ ಹೋಗ್ಬೇಕಾಗುತ್ತೆ, ಅದೆಷ್ಟಾದ್ರೂ ಸಿಗ್ಲಿ ಅಂತ. ಬಟ್ ಒಳ್ಳೆ ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ, ತಾಳ್ಮೆಯಿಂದ ನಾವು ಇರಬೇಕಷ್ಟೇ. ಫೈವ್ ಇಯರ್ಸ್ ಅಲ್ಲಿ three forty one percent returns ಆಗಿದೆ ಇಲ್ಲಿವರೆಗೂ. ಟಾಟಾ ಪವರ್ ಅನ್ನ ಸ್ಟಡಿ ಮಾಡಬಹುದು ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ. ಹಾಗೆ ನೆಕ್ಸ್ಟ್ ಇನ್ನೊಂದು ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಓವರ್ ಆಲ್ ಪವರ್ ಫೈನಾನ್ಸಿಂಗ್ ಮಾಡುವಂತ ಕಂಪನಿ ಪಿ ಎಫ್ ಸಿ. ಈಗಾಗಲೇ ಸಾಕಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನೀವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಟೂ ಟ್ವೆಂಟಿ ಪರ್ಸೆಂಟ್ ಹತ್ತತ್ರ. ಸೊ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ ಈ ವರ್ಷ ಕೂಡ ಹೀಗೆ ಪರ್ಫಾರ್ಮ್ ಮಾಡುತ್ತೆ ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಹೋಪ್ ಇಟ್ಕೊಂಡು ನಾವು ಮುಂದುವರಿಬಹುದು. So at least twenty thirty percent forty percent return ಸಿಕ್ಕರೂ ಕೂಡ ಬೆಸ್ಟ್ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಸೊ ಪವರ್ ಸೆಗ್ಮೆಂಟ್ ಅಲ್ಲಿ ಪಿ ಎಫ್ ಸಿ ಅನ್ನ ಆಡ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಒಂದು ಸ್ಮಾಲ್ ಕ್ಯಾಪ್ stock ಅನ್ನು ಕೂಡ ಆಡ್ ಮಾಡಿದ್ದೀನಿ, ಅದು ಸರ್ವೋಟೆಕ್ ಪವರ್ ಸಿಸ್ಟಮ್ಸ್. ಇದು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಈ ಸೆಗ್ಮೆಂಟ್ ಅಲ್ಲಿ. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಬರೀ ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಇದೆ. ಹಾಗೆ ಇಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಇ ವಿ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ ಈ ಕಂಪನಿ. ಸೊ ಆ ಒಂದು ಕಾರಣಕ್ಕಾಗಿ ಡಬಲ್ ಬೆನಿಫಿಟ್ ಇರುತ್ತೆ ಅನ್ನೋ ಕಾರಣಕ್ಕಾಗಿ ಈ stock ಅನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಸಣ್ಣ ಕಂಪನಿ ಆಗಿದ್ರು ಕೂಡ. ಇದರ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ತ್ರೀ ಸೆವೆಂಟಿ ಫೋರ್ ಪರ್ಸೆಂಟ್ ನೋಡಬಹುದು ಯಾವ ರೀತಿ ಇದೆ ಅಂತ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ ಇಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಸೊ ಇನ್ನು ಆರು ತಿಂಗಳು ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದ್ರೂ ಕೂಡ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ಹಾಗೆ ಪರ್ಫಾರ್ಮ್ ಮಾಡುವಂತಹ ಕಂಪನಿ. ಸೊ ಸ್ಟಿಲ್ ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನು ಸಹ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಲ್ಮೋಸ್ಟ್ ಮೂರು ಸಾವಿರ ಪರ್ಸೆಂಟ್, ಅದು ಎರಡ್ ಸಾವಿರದ ಇಪ್ಪತ್ತೊಂದರಿಂದ, ಅದಕ್ಕಿಂತ ಮುಂಚೆ ಇಲ್ಲ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಸರ್ವೋಟೆಕ್ ಪವರ್ ಸಿಸ್ಟಮ್ಸ್. ಈ stock ಅನ್ನು ಕೂಡ ನೀವು ಸ್ಟಡಿ ಮಾಡ್ಬೋದು. ನಾನು ಅವಾಗಲೇ ಹೇಳ್ದಾಗೆ renewable energy and E V ಎರಡರಲ್ಲೂ ಕೂಡ ಕೆಲಸ ಮಾಡುತ್ತೆ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಎಕ್ಸ್ಪೋರ್ಟ್ ಸರ್ವಿಸಸ್ ಸಂಬಂಧಪಟ್ಟಂತೆ ಇನ್ಫೋಸಿಸ್ ಅನ್ನ ಆಡ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಇಯರ್ ಕೂಡ ಇನ್ಫೋಸಿಸ್ ಇತ್ತು, ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ಸಾವಿರದ ಐನೂರ ಎಂಟು ರೂಪಾಯಿ ಇತ್ತು ಲಾಸ್ಟ್ ಡಿಸೆಂಬರ್ ಅಲ್ಲಿ ವಿಡಿಯೋ ಕವರ್ ಮಾಡಿದಾಗ, ಸಾವಿರದ ಐನೂರ ನಲವತ್ತೆರಡು ಇದೆ ಇವತ್ತು. ಸೊ ಹಾಗೆ ಒನ್ ಇಯರ್ ರಿಟರ್ನ್ಸ್ ಅನ್ನು ನೋಡಿದ್ರೆ ಜಸ್ಟ್ ಒನ್ ಪರ್ಸೆಂಟ್. ಸೊ ಹೀಗೆ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. Big giant but under perform ಮಾಡುತ್ತೆ, ಏನ್ ಮಾಡ್ಲಿಕ್ಕಾಗುತ್ತೆ? ಸೊ ಈ ವರ್ಷ ಕೂಡ ಆಡ್ ಮಾಡ್ಕೊಂಡಿದ್ದೀನಿ, ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತೆ ಅಂತ. ಆರು ಲಕ್ಷದ ಮೂವತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. I T sector ಈ ವರ್ಷ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನೋ ನಂಬಿಕೆಯಿಂದ ಈ stock ಅನ್ನ ಆಡ್ ಮಾಡ್ಕೊಂಡಿದ್ದೀನಿ. ಕಾರಣ may be next coming months ಅಲ್ಲಿ ರೇಟ್ ಕಟ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಸೊ ರೇಟ್ ಕಟ್ಸ್ ಆದ್ರೆ ಈ ಕಂಪನಿಗಳಿಗೆ ಬೆನಿಫಿಟ್ ಆಗುತ್ತೆ. ಸೊ ಆ ಒಂದು ಕಾರಣಕ್ಕಾಗಿ ಇದನ್ನ ಆಡ್ ಮಾಡ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ Deepak nitrate, same services export chemical ಗೆ ಸಂಬಂಧಪಟ್ಟಂತೆ ಸೆಗ್ಮೆಂಟ್ ಅಲ್ಲಿ ದೀಪಕ್ ನೈಟ್ರೇಟ್ ಅನ್ನು ಆಡ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಇಯರ್ ಕೂಡ ದೀಪಕ್ ನೈಟ್ರೇಟ್ ಇತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತು. ಮೂವತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು mid size company. One year ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ರಿಟರ್ನ್ಸ್ ಇದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ತೌಸಂಡ್ ಪರ್ಸೆಂಟ್ ರಿಟರ್ನ್ಸ್ ಇದೆ. ಸೊ ಈ stock ಅನ್ನು ಕೂಡ ಸ್ಟಡಿ ಮಾಡಬಹುದು ನಿಮ್ಮ ರಡಾರ್ಲಿ ಇಟ್ಕೊಂಡು. ಹಾಗೆ ನೆಕ್ಸ್ಟ್ ಬರೋದಾದ್ರೆ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಸಿ ಡಿ ಎಸ್ ಎಲ್ ಅನ್ನ ಆಡ್ ಮಾಡ್ಕೊಂಡಿದ್ದೀನಿ. ಹತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಐವತ್ತೇಳರಿಂದ ಐವತ್ತೆಂಟು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ಆರ್ನೂರ ತೊಂಬತ್ತಾರು ಪರ್ಸೆಂಟ್ ಇದೆ. ಆಲ್ಮೋಸ್ಟ್ ನಲವತ್ತು ಪರ್ಸೆಂಟ್ ಡೌನ್ ಆಗಿತ್ತು ಈ ಕಂಪನಿ.
ನೋಡ್ಬೋದು, ನಲ್ವತ್ಮೂರು ನಲ್ವತ್ನಾಲ್ಕು ಪರ್ಸೆಂಟ್. ಸೊ ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡಿದೆ. ಸೊ ಈ stock ಅನ್ನು ಕೂಡ ಸ್ಟಡಿ ಮಾಡಬಹುದು. ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆದಷ್ಟು ಈ ಕಂಪನಿಗಳ ಬಿಸ್ನೆಸ್ ಚೆನ್ನಾಗಿರುತ್ತೆ. ಹಾಗಾಗಿ ಇತ್ತೀಚೆಗಂತೂ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ತುಂಬಾನೇ ಜಾಸ್ತಿ ಆಗ್ತಿದ್ದಾರೆ. ಸೊ ಆ ಕಾರಣದಿಂದ ಈ stock ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಬಿ ಎಸ್ ಸಿ ನ ನಾವು ಸುಮಾರು ದಿನದಿಂದ ಇಟ್ಕೊಂಡಿದೀವಿ, ಅದೀಗಾಗಲೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಈಗ ಈ stock ಅನ್ನು ಕೂಡ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಏಂಜಲ್ ಒನ್, ಇದು ಲಾಸ್ಟ್ ಇಯರ್ ಪೋರ್ಟ್ಫೋಲಿಯೋದಲ್ಲೂ ಕೂಡ ಇತ್ತು. ಸಾವಿರದ ಮುನ್ನೂರು ಚಿಲ್ಲರೆ ಇತ್ತು ಆಗಿನ ಪ್ರೈಸು. ಈಗ ನೋಡಬಹುದು, ನಾಲ್ಕು ಮೂರ್ ಸಾವಿರದ ನಾನ್ನೂರ ತೊಂಬತ್ತಾಗಿದೆ. ಒನ್ ಇಯರ್ ಅಲ್ಲಿ one sixty five percent returns ಅನ್ನ ಕೊಟ್ಟಿದೆ. So one sixty five percent returns ಅನ್ನ ಕೊಟ್ಟಿರೋದ್ರಿಂದ ಇನ್ನು ಒಳ್ಳೆ ರಿಟರ್ನ್ಸ್ ಸಿಗುತ್ತೆ ಅನ್ನೋ ಅಥವಾ ಇದೇ ರೀತಿಯ ರಿಟರ್ನ್ ಸಿಗುತ್ತೆ ಅನ್ನೋ ಅಂತ ನಂಬಿಕೆನ ಇಟ್ಕೊಳ್ಳೋದು ತಪ್ಪಾಗ್ಬೋದು. ಬಟ್ ಕಂಪನಿಯಲ್ಲಿ ಪೊಟೆನ್ಷಿಯಲ್ ಅಂತೂ ಇದೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಬಟ್ ಇಷ್ಟೇ ಪ್ರಮಾಣದ ರಿಟರ್ನ್ ಸಿಗುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಸೊ ನಾನು ಅವಾಗಲೇ ಹೇಳ್ದಾಗೆ ಟ್ವೆಂಟಿ ತರ್ಟಿ ಪರ್ಸೆಂಟ್ ರಿಟರ್ನ್ ಸಿಕ್ಕರು ಕೂಡ ಒಳ್ಳೆ ರಿಟರ್ನ್ಸ್. ಕಂಪನಿ ಬಿಸ್ನೆಸ್ ವೈಸ್ ತುಂಬಾನೇ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸ್ತಾ ಇದೆ. ಹಾಗಾಗಿನೇ stock ಪ್ರೈಸ್ ಅಲ್ಲೂ ಕೂಡ ಈ ರೀತಿ ಮೊಮೆಂಟಮ್ ಕಂಡು ಬಂದಿರೋದು. ಈ stock ಅನ್ನು ಕೂಡ ಸ್ಟಡಿ ಮಾಡಬಹುದು. ಲಾಸ್ಟ್ ಇಯರ್ ಕೂಡ ಇತ್ತು, ಈ ಇಯರ್ ಕೂಡ ಕಂಟಿನ್ಯೂ ಮಾಡಿದ್ದೀನಿ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಸೋಲಾರ್ ಇಂಡಸ್ಟ್ರೀಸ್. ಇದು ಡಿಫೆನ್ಸ್ ಸೆಕ್ಟರ್ ಅಲ್ಲಿ ನಾನು ಸೋಲಾರ್ ಇಂಡಸ್ಟ್ರೀಸ್ ಅನ್ನ ತಗೊಂಡಿದ್ದೀನಿ. One year performance fifty one percent ಇದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ five thirty six percent returns ಕೊಟ್ಟಿದೆ. ಅರವತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದನ್ನು ಕೂಡ ಸ್ಟಡಿ ಮಾಡಬಹುದು ಡಿಫೆನ್ಸ್ ಅಲ್ಲಿ. ಹಾಗೆ ನೆಕ್ಸ್ಟ್ ಡಿಫೆನ್ಸ್ ಅಲ್ಲಿ ಇನ್ನೊಂದು ಬಿ ಎಲ್ ಅನ್ನ ಆಡ್ ಮಾಡಿದ್ದೀನಿ. ಇದರ ಮಾರ್ಕೆಟ್ ಕ್ಯಾಪ್ ಅಂತೂ ಈಗ ಒಂದು ಪಾಯಿಂಟ್ ಮೂವತ್ತೈದು ಲಕ್ಷ ಕೋಟಿಗೆ ತಲುಪಿದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏಯ್ಟಿ ತ್ರೀ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಫೋರ್ ನೈಂಟಿ ನೈನ್ ಪರ್ಸೆಂಟ್. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಸ್ವಲ್ಪ ರಿಸ್ಕಿನ ಈ ವರ್ಷದ ಪೋರ್ಟ್ಫೋಲಿಯೋನ ಸೆಲೆಕ್ಟ್ ಮಾಡೋದು, ಕಾರಣ ಎಲೆಕ್ಷನ್ ಇಯರ್, ಸ್ವಲ್ಪ ಏರುಪೇರಾದ್ರೆ especially P S U and defence, railway sector ನ ಸ್ಟಾಕ್ಗಳು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡುವಂತ ಸಾಧ್ಯತೆ ಇದೆ. ಬಟ್ ರಿಸ್ಕ್ ತಕೊಂಡು ಮುಂದೆ ಹೋಗ್ಲೇಬೇಕು. ಮಾರ್ಕೆಟ್ ಅಲ್ಲಿ ವಿತೌಟ್ ರಿಸ್ಕ್ ಏನು ಬರೋದಿಲ್ಲ. ಡಿಫೆನ್ಸ್ ಸೆಕ್ಟರ್ ಅಲ್ಲಿ solar industries and B L select ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ವಿಷಯ ನಾನು ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾವುದೇ ಸೆಕ್ಟರ್ ನ ತಗೊಳ್ಳಿ, ತುಂಬಾನೇ ಷೇರುಗಳಿದೆ, ಒಳ್ಳೊಳ್ಳೆ ಷೇರುಗಳಿದೆ. ಡಿಫೆನ್ಸ್ ತಗೊಂಡ್ರೆ ಹತ್ತು ಇಪ್ಪತ್ತು ಷೇರುಗಳು ಸಿಗುತ್ತೆ. ಬಟ್ ನಾನು ಒಂದು ಅಥವಾ ಎರಡಕ್ಕೆ ಸ್ಟಿಕ್ ಆನ್ ಆಗಿದ್ದೀನಿ. ಹಾಗಾಗಿ ನಿಮ್ ನಿಮ್ಗೆ ಜಾಸ್ತಿ stock ಗಳನ್ನ ಕವರ್ ಮಾಡಕ್ ಹೋಗ್ತಿಲ್ಲ. ಪ್ರತಿ ಸೆಕ್ಟರ್ ಕೂಡ ಎಲ್ಲಾನು ಸೆಕ್ಟರ್ ನ ಕವರ್ ಮಾಡೋ ಉದ್ದೇಶದಿಂದ ಒಂದು ಅಥವಾ ಎರಡು ಷೇರುಗಳನ್ನ ಆಡ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಇಂಟ್ರೆಸ್ಟ್ ಇರೋರು ಇವೇ ಷೇರುಗಳಿಗೆ ಸ್ಟಿಕ್ ಆನ್ ಆಗ್ಬೇಕು ಅಂತೇನಿಲ್ಲ, ಬೇರೆ ಷೇರುಗಳನ್ನು ಕೂಡ ಸ್ಟಡಿ ಮಾಡಬಹುದು. ಅದರಲ್ಲೇನು ಯಾವುದೇ ಡೌಟ್ ಇಟ್ಕೊಳ್ಬೇಡಿ. ಸೊ ನೆಕ್ಸ್ಟ್ ಬರೋಣ ಮುಂದಿನ ಸ್ಟಾಕ್ಗೆ, ತೀತಾಗರ್ ರೈಲ್ ಸಿಸ್ಟಮ್ಸ್. ರೈಲ್ವೆ ಸೆಕ್ಟರ್ಗೆ ಬಂದ್ರೆ ತೀತಾಗರ್ ರೈಲ್ ಸಿಸ್ಟಮ್ಸ್ ಅನ್ನ ಆಡ್ ಮಾಡಿದ್ದೀನಿ. ಹದಿನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು mid size company. One year ಅಲ್ಲಿ ನೋಡಬಹುದು one twenty five three percent. Five years ಇನ್ನೂ ಆಗಿಲ್ಲ, ನೋಡೋಣ ಬಿ ಎಸ್ ಸಿ ನಲ್ಲಿ ಏನಾದ್ರು ಇದೆಯಾ ಅಂತ ನೋಡ್ಬೋದು. ಬಿ ಎಸ್ ಸಿ ನಲ್ಲಿದೆ, ಸಾವಿರದ ಇನ್ನೂರ ಹನ್ನೆರಡು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಫೈವ್ ಇಯರ್ಸ್ ಅಲ್ಲಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಕೂಡ ಕೊಟ್ಟಿದೆ. ತೀತಾಗರ್ ರೈಲ್ ಸಿಸ್ಟಮ್ಸ್ ಅನ್ನ ನೀವು ಸ್ಟಡಿ ಮಾಡಬಹುದು ರೈಲ್ವೆಗೆ ಸಂಬಂಧಪಟ್ಟಂತೆ. Next R V N L. So ಇದಾಗಲೇ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇದೆ, ಸ್ಟಿಲ್ ಪೊಟೆನ್ಷಿಯಲ್ ಅಂತೂ ಇದೆ. ಈ stock ಅನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಈಗಾಗಲೇ ಮೂವತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಒನ್ ಇಯರ್ ಅಲ್ಲಿ ನೋಡಬಹುದು one sixty four percent, five years ಅಲ್ಲಿ ಏಟ್ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇದನ್ನು ಕೂಡ ನಿಮ್ಮ ರಡಲ್ಲಿ ಇಟ್ಕೊಂಡು ಸ್ಟಡಿ ಮಾಡಬಹುದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ.
ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ manufacturing segment Tube Investments of India. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಅರವತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಇಪ್ಪತ್ತೇಳು ಪರ್ಸೆಂಟ್ ಪಾಸಿಟಿವ್ ಇದೆ, ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ ಇಲ್ಲೂ ಕೂಡ nine hundred percent returns. Murugappa group ನ ಕಂಪನಿ, ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಈ ವರ್ಷ ಕೂಡ. ನೆಕ್ಸ್ಟ್ ಇದೇ ಸೆಗ್ಮೆಂಟ್ ಅಲ್ಲಿ ಇನ್ನೊಂದು stock ರಿಲಯನ್ಸ್ ಇಂಡಸ್ಟ್ರೀಸ್. ಸೊ ಈ stock ಕೂಡ ತುಂಬಾನೇ ಅಂಡರ್ ಪರ್ಫಾರ್ಮ್ ಮಾಡಿದೆ. ಆಕ್ಚುಲಿ ಒಂದು ಒಂದೂವರೆ ವರ್ಷದಿಂದ ಅಂತ ಗ್ರೇಟ್ ರಿಟರ್ನ್ಸ್ ಇಲ್ವೇ ಇಲ್ಲ. ನೋಡಬಹುದು, ಚೆನ್ನಾಗಿ ಮೇಲೆ ಹೋಗುತ್ತೆ, ಆದ್ರೆ ನಂತರ ಅದೇ ರೀತಿ ಕೆಳಗಡೆ ಬರುತ್ತೆ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ one thirty seven percent, still ಒಳ್ಳೆ ರಿಟರ್ನ್ಸ್ ಅಂತ ಹೇಳ್ಬೋದು. ಫೈವ್ ಇಯರ್ಸ್ ಅಲ್ಲಿ ಒಂದು ಬ್ಲೂ ಚಿಪ್ ಕಂಪನಿ, ಹದಿನೇಳು ಹದಿನೇಳುವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ನಮ್ಮ ಇಂಡಿಯನ್ stock market ನ number one stock according to market cap. So ಈ stock ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಈ ವರ್ಷ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಕಾರಣ ಇಷ್ಟೇ, ತುಂಬಾನೇ ಅಂಡರ್ ಪರ್ಫಾರ್ಮ್ ಮಾಡಿದೆ. ಜೊತೆಗೆ ಈಗ ಕೆಲವೊಂದು ಬದಲಾವಣೆಗಳು ಕೂಡ ಕಂಡು ಬರ್ತಾ ಇದೆ. ಜೊತೆಗೆ ಸಾಕಷ್ಟು ಒಳ್ಳೊಳ್ಳೆ ಪ್ಲಾನ್ ಗಳನ್ನು ಕೂಡ ಹಾಕೊಂಡಿದೆ ಕಂಪನಿ. ಈ ಎಲ್ಲ ಕಾರಣಗಳನ್ನ ಇಟ್ಕೊಂಡು ನಾನು ಇಂಡಸ್ಟ್ರೀಸ್ ಅನ್ನ ಆಡ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ ಗೆ ಸಂಬಂಧಪಟ್ಟದ್ದು ಇದೊಂದು ಇಂಡಸ್ಟ್ರಿ, ಅದು ಒಂದು ಬಿಸ್ನೆಸ್ಗೆ ಸ್ಟಿಕ್ ಆನ್ ಆಗಿರುವಂತದ್ದಲ್ಲ. ಸೊ ಇದನ್ನ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಬರೋದಾದ್ರೆ ಹೌಸಿಂಗ್ ಅಂಡ್ ಇನ್ಫ್ರಾಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಹೌಸಿಂಗ್ ನಾನು ಪ್ರಾಕ್ಸಿ ಪ್ಲೇ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಏಷ್ಯನ್ ಪೇಂಟ್ಸ್ ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಮೂರು ಲಕ್ಷದ ಇಪ್ಪತ್ತು ಸಾವಿರ ಇಪ್ಪತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನ ನೋಡಿದ್ರೆ ಇಲ್ಲಿ ಹನ್ನೊಂದು ಪರ್ಸೆಂಟ್ ಪಾಸಿಟಿವ್ ಇದೆ ಅಷ್ಟೇ. ಇದನ್ನ ಆಡ್ ಮಾಡ್ಲಿಕ್ಕೆ ಕಾರಣ ಒಂದೇ, ಕಂಪನಿ ಲಾಸ್ಟ್ ಒನ್ ಇಯರ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ಜೊತೆಗೆ ಈಗ ಕ್ರೂಡ್ ಆಯಿಲ್ ಪ್ರೈಸ್ ಸ್ಟೇಬಲ್ ಆಗಿದೆ ಸೆವೆಂಟಿ ಟು ಏಯ್ಟಿ ಡಾಲರ್ ಅಲ್ಲಿ. ಇಂತಹ ಸಮಯದಲ್ಲಿ ಕಂಪನಿಯ ಪ್ರಾಫಿಟಬಿಲಿಟಿ ಜಾಸ್ತಿ ಆಗುತ್ತೆ. ಸೊ ತೊಂಬತ್ತು ನೂರು ಡಾಲರ್ ಇದ್ದಾಗ ಇದ್ದಂತ ಪ್ರಾಫಿಟಬಿಲಿಟಿಗೂ ಈಗ ಪ್ರಾಫಿಟಬಿಲಿಟಿಗೂ ತುಂಬಾನೇ ಡಿಫರೆನ್ಸ್ ಆಗುತ್ತೆ. ಹಾಗಾಗಿ ಆ ಎಲ್ಲ ಪಾಯಿಂಟ್ ಗಳನ್ನ ಗಮನದಲ್ಲಿ ಇಟ್ಕೊಂಡು ನಾನು ಈ stock ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ರಿಯಲ್ ಎಸ್ಟೇಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಸೊ ಹಾಗಾಗಿ ಅಬ್ವಿಯಸ್ಲಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ನಾನು ಈ stock ಅನ್ನ ಆಡ್ ಮಾಡಿದ್ದೀನಿ. ಈಗಾಗಲೇ ನನ್ನ ಪೋರ್ಟ್ಫೋಲಿಯೋದಲ್ಲಿ stock ಇದೆ, ಸ್ಟಿಲ್ ಇದೇ stock ಅನ್ನ ನಾನು ಪ್ರಿಫರ್ ಮಾಡ್ತಾ ಇದ್ದೀನಿ. ಸೊ ನೀವು ಬೇಕಿದ್ರೆ ಪೇಂಟ್ ಸೆಕ್ಟರ್ ಅಲ್ಲಿ ಬೇರೆ ಕಂಪನಿಗಳನ್ನು ಕೂಡ ಸ್ಟಡಿ ಮಾಡಬೇಕು. ಯಾಕಂದ್ರೆ ಇದೇ ಕಂಪನಿಗೆ ಸಿಗುವಂತ ಬೆನಿಫಿಟ್ ಆ ಕಂಪನಿಗಳಿಗೂ ಸಿಗುತ್ತೆ. ಯಾಕಂದ್ರೆ ಅವ್ರಿಗೂ ಕೂಡ ಕ್ರೂಡ್ ಆಯಿಲ್ ಕಡಿಮೆ ಆಗಿದೆ, ಅವರ ಪ್ರಾಫಿಟಬಿಲಿಟಿ ಕೂಡ ಜಾಸ್ತಿ ಆಗುತ್ತೆ. ಸೊ ನಾನು ಬೇರೆ ಕಂಪನಿಗಳ ಜಾಗದಲ್ಲಿ ಏಷ್ಯನ್ ಪೇಂಟ್ಸ್ಗೆ ಪ್ರಿಫರ್ ಮಾಡ್ತೀನಿ. ನೀವು ಬೇಕಾದ್ರೆ ಬರ್ಜರ್ ಪೇಂಟ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು, ಅದರಲ್ಲೇನು ತಪ್ಪಿಲ್ಲ. ಸೊ ಇದೇ ಸೆಗ್ಮೆಂಟ್ಗೆ ಸಂಬಂಧಪಟ್ಟಂತೆ ಒಂದು ಸರ್ಕಾರಿ ಕಂಪನಿಯನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಹುಡ್ಕೋ. ಸರ್ಕಾರಿ company, risky company, Housing and Urban Development Corporation. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಇಪ್ಪತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, one thirty five percent. Five years ಅಲ್ಲಿ one ninety four percent returns ಅನ್ನ ಕೊಟ್ಟಿದೆ. ಸೊ ಈ ಕಂಪನಿ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ, ಜೊತೆಗೆ ರಿಯಲ್ ಎಸ್ಟೇಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರೋ ಕಾರಣಕ್ಕೆ ಸೊ ಬೇರೆ ರಿಯಲ್ ಎಸ್ಟೇಟ್ ಕಂಪನಿಗಳಿಗೆ ಹೋಗೋದಕ್ಕಿಂತ ಹುಡ್ಕೋ ಬೆಟರ್ ಅಂತ ನಾನು ಅಂದ್ಕೊಂಡು ಇದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಒಳ್ಳೆ ಡಿವಿಡೆಂಡ್ ಈಲ್ಡ್ ಕೂಡ ಇದೆ, ಇಲ್ಲೂ ಒಳ್ಳೆ ರಿಟರ್ನ್ಸ್ ಇದೆ, ಇಲ್ಲೂ ಡಿವಿಡೆಂಡ್ ಕೂಡ ಕೊಡುತ್ತೆ.
ಸೊ ಎರಡು ಕಡೆ ಕೂಡ ಬೆನಿಫಿಟ್ ಇದೆ. ಈ stock ಅನ್ನ ಸ್ಟಡಿ ಮಾಡ್ಬೋದು ಇಂಟ್ರೆಸ್ಟ್ ಇರೋರು. ನಾನು ಈ stock ಅನ್ನು ಆಡ್ ಮಾಡಿದ್ದೀನಿ ಈ ಸಲದ ಪೋರ್ಟ್ಫೋಲಿಯೋಗೆ. ನೆಕ್ಸ್ಟ್ ಎ ಐಗೆ ಸಂಬಂಧಪಟ್ಟಂತೆ ಬರೋದಾದ್ರೆ ಟಾಟಾ ಎಲೆಕ್ಸಿ. ಇದ್ರ ಬಗ್ಗೆ ಕೂಡ ನಾವು ಸಾಕಷ್ಟು ಸಲ ಮಾತಾಡಿದ್ವಿ. ಐವತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock, ಒನ್ ಇಯರ್ ಪರ್ಫಾರ್ಮೆನ್ಸ್ ಮೂವತ್ತೆಂಟು ಪರ್ಸೆಂಟ್, ಫೈವ್ ಇಯರ್ಸ್ ಅಲ್ಲಿ seven sixty nine percent. Price ಜಾಸ್ತಿ ಇದೆ ಅನ್ನೋ ಕಾರಣಕ್ಕೆ ಇಗ್ನೋರ್ ಮಾಡುವಂತ ಕೆಲಸ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ರಿಟರ್ನ್ಸ್ ಕೂಡ ಚೆನ್ನಾಗೇ ಸಿಗುತ್ತೆ. ನೋಡ್ಬೋದು, ಫೈವ್ ಇಯರ್ಸ್ ಅಲ್ಲಿ ಸೆವೆನ್ ಸಿಕ್ಸ್ಟಿ ನೈನ್ ಪರ್ಸೆಂಟ್ ಅಂದ್ರೆ ಒಳ್ಳೆ ರಿಟರ್ನ್ಸ್ ತಾನೆ. ಸೊ ಪ್ರೈಸ್ ಕಡೆ ಗಮನ ಕೊಡಬೇಡಿ ಯಾವುದೇ stock ಅನ್ನು ಕೂಡ. ಕಂಪನಿಯ ಫಂಡಮೆಂಟಲ್ಸ್, ಮುಂದಿನ ಪರ್ಫಾರ್ಮೆನ್ಸ್ ಹೇಗೆ ಇರ್ಬೋದು ಅನ್ನೋದ್ರ ಮೇಲೆ ಡಿಸಿಷನ್ ಅಂತ ತಗೊಳ್ಬೇಕಾಗತ್ತೆ. ಸೊ ಟಾಟಾ ಎಲೆಕ್ಸಿ ಸ್ಟಡಿ ಮಾಡ್ಬೋದು ಎ I ಅಲ್ಲಿ. ಹಾಗೆ ನೆಕ್ಸ್ಟ್ ಎ I ಅಲ್ಲಿ ಇನ್ನೊಂದು ಕಂಪನಿ ಅಂತಂದ್ರೆ ಅಫೆಲ್ ಇಂಡಿಯಾ. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹದಿನೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು mid size company. One year performance ಅನ್ನು ನೋಡಿದ್ರೆ ಇಪ್ಪತ್ತೊಂದು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಸಿಕ್ಸ್ ಸೆವೆಂಟಿ ಟೂ ಪರ್ಸೆಂಟ್. ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ನೋಡಬಹುದು ಹಿಂದೆ. ಇಲ್ಲಿ ರಿಸ್ಕ್ ಕೂಡ ಜಾಸ್ತಿನೇ ಇದೆ, ಕಾರಣ ಡೇಟಾಗೆ ಸಂಬಂಧಪಟ್ಟಂತಹ ಬಿಸ್ನೆಸ್ ಅನ್ನು ಮಾಡುವಂತಹ ಕಂಪನಿ. ಡೇಟಾ ಪ್ರೈವಸಿ ಬಗ್ಗೆ ಸಾಕಷ್ಟು ಇಶ್ಯೂಗಳು ಬರ್ತಾನೆ ಇರುತ್ತೆ, ಮೀಡಿಯಾದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇರುತ್ತೆ. ಹಾಗೆ ಸರ್ಕಾರ ಕೂಡ ಸಾಕಷ್ಟು ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕ್ತಾ ಇರುತ್ತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಬಿಸ್ನೆಸ್ ಅನ್ನ ಮಾಡೋದ್ರಿಂದ ಖಂಡಿತ ಈ stock ಗೆ ಆ ಒಂದು ದೊಡ್ಡ ರಿಸ್ಕ್ ಪಾಯಿಂಟ್ ಕೂಡ ಅಟ್ಯಾಚ್ ಆಗಿರುತ್ತೆ. ಸೊ ಈ stock ಅನ್ನು ಕೂಡ ಸ್ಟಡಿ ಮಾಡಬಹುದು ಎ ಐಗೆ ಸಂಬಂಧಪಟ್ಟಂತೆ. ಹಾಗೆ ನೆಕ್ಸ್ಟ್ ಬ್ಯಾಂಕಿಂಗ್ ಸೆಕ್ಟರ್ಗೆ ಬಂದ್ರೆ I C I C I bank ಅನ್ನ ನಾನು ಪ್ರಿಫರ್ ಮಾಡ್ತೀನಿ. ಲಾಸ್ಟ್ ಇಯರ್ ಕೂಡ I C I C I bank ಇತ್ತು, ಸುಮಾರು ಏಳು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಲ್ಲಿವರೆಗೂ ಅಂತ ಗ್ರೇಟ್ ರಿಟರ್ನ್ಸ್ ಏನು ಸಿಗ್ಲಿಲ್ಲ. Last year ten percent return ಸಿಕ್ತು. ಹಾಗೆ ಫೈವ್ ಇಯರ್ಸ್ ಅಲ್ಲಿ one seventy three percent returns ಕೊಟ್ಟಿರುವಂತಹ ಕಂಪನಿ. ಸೊ ಇದನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಸೊ ಈ ಇಷ್ಟು ಹದಿನೆಂಟು ಷೇರುಗಳನ್ನ ನಾನು ಕವರ್ ಮಾಡಿದ್ದೀನಿ. ಹಾಗೆ ಇದರಲ್ಲಿ ಎರಡು ಸೆಕ್ಟರ್ ಅನ್ನು ನಾನು ಬಿಟ್ಟಿದ್ದೀನಿ. ಅದರಲ್ಲಿ ಒಂದು ಟ್ರಾವೆಲ್ ಅಂಡ್ ಟೂರಿಸಂ, ಇನ್ನೊಂದು ಪ್ರೀಮಿಯಮೈಸೇಷನ್, ಪ್ರೀಮಿಯಂ stocks. ಯಾಕಂದ್ರೆ ಇಲ್ಲಿ ಸಣ್ಣ ಕಂಪನಿಗಳಿದಾವೆ, ತೀರಾ ಸಣ್ಣ ಕಂಪನಿಗಳು. ಸೊ ಹೋದ್ರೆ ರಿಸ್ಕ್ ಜಾಸ್ತಿ ಅನ್ನೋ ಕಾರಣಕ್ಕೆ ಆ ಎರಡು ಸೆಕ್ಟರ್ನ ಬಿಟ್ಟು ಉಳಿದ ಸೆಕ್ಟರ್ನ stock ಗಳನ್ನ ತಗೊಂಡಿದ್ದೀನಿ. ಸೊ ಹಾಗೆ ಒಂದ್ಸಲ ಲಿಸ್ಟ್ ನೋಡೋದಾದ್ರೆ portfolio for twenty twenty four, so as on twenty nine twelve twenty twenty three market price ಹಾಕಿದ್ದೀನಿ. ಅಂದ್ರೆ ಶುಕ್ರವಾರದ ಕ್ಲೋಸಿಂಗ್ ಪ್ರೈಸ್ ಇದು. So Tata power, P F C ಎಲ್ಲ ಸ್ಟಾಕ್ಗಳು ಕೂಡ ಇದೆ. ಟೋಟಲ್ ಇನ್ ಕೇಸ್ ನಾವು ಒಂದೊಂದು ಶೇರ್ಗಳನ್ನ ತಗೊಂಡ್ರು ಕೂಡ ಓವರ್ ಆಲ್ ಇನ್ವೆಸ್ಟ್ಮೆಂಟ್ ಮೂವತ್ತೆಂಟು ಸಾವಿರದ ಒಂಬೈನೂರ ನಲವತ್ಮೂರು ರೂಪಾಯಿ ಬೇಕಾಗುತ್ತೆ. ನಾನಿಲ್ಲಿ ಜಸ್ಟ್ ಉದಾಹರಣೆಗೆ ಒಂದೊಂದು ಹಾಕಿರ್ತೀನಿ ಅಷ್ಟೇ. ನೀವು ನಿಮ್ಮ ಕೆಪಾಸಿಟಿ ಮೇಲೆ ತಗೊಳ್ಬೋದು. ನೀವು ಹತ್ತು ತಗೊಳ್ಬೇಕು ಅನ್ಸ್ಬೋದು, ಐವತ್ತು ತಗೊಳ್ಬೋದು, ಅರವತ್ತು ತಗೊಳ್ಬೋದು, ನೂರು ತಗೊಳ್ಬೋದು, ಸಾವಿರ ತಗೊಳ್ಬೋದು. ಸೊ ಅದು ಅವರವರ ಕೆಪಾಸಿಟಿಗೆ ನಾನು ಜಸ್ಟ್ ಒನ್ ಅನ್ನು ಹಾಕಿದ್ದೀನಿ ಅಷ್ಟೇ. ಸೊ ಸ್ಟಡಿ ಮಾಡಿ, ನಾನು ರೆಕಮೆಂಡ್ ಮಾಡ್ತಿಲ್ಲ ಈ ಸ್ಟಾಕ್ಗಳನ್ನು ತಗೊಳ್ಳಿ ಅಂತ. ಸೊ ಸ್ಟಡಿ ಮಾಡಿ, ಸ್ಟಡಿ ಮಾಡಿದ ನಂತರ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿ. ಇನ್ ಕೇಸ್ ಈ ಹದಿನೆಂಟು ಷೇರುಗಳನ್ನ ಬಿಟ್ಟು ಬೇರೆ ಸ್ಟಾಕ್ಗಳು ನಿಮಗೆ ಒಳ್ಳೆ ಪರ್ಫಾರ್ಮ್ ಮಾಡ್ಬೋದು ಅನ್ಸಿದ್ರೆ ಖಂಡಿತ ಅಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದು. ಇವುಗಳಿಗೆ ಸ್ಟಿಕ್ ಆನ್ ಆಗಬೇಕು ಅನ್ನೋ ಅಂತ ಅವಶ್ಯಕತೆ ಏನಿಲ್ಲ. ಸ್ಟಡಿ ಮಾಡಿ, ಬೆಸ್ಟ್ ಅನ್ಸೋಂಥ ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಎಲ್ರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಳ್ಳೆಯ ಲಾಭವನ್ನು ತರಲಿ ಅಂತ ನಾನು ಹಾರೈಸ್ತೀನಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.